ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಒಂದು ಗಿಡಗಳಿಗೆ ಒಂದು ಒಳ್ಳೆಯ ಟಾನಿಕ್ ಅಂತಲೇ ಹೇಳ್ಬೋದು. ಇದು ಒಂದು ಒಳ್ಳೆಯ ಡ್ರೈ ಫರ್ಟಿಲೈಸರ್ನ ಮಾಡೋದು ಹೇಗೆ, ಹಾಕೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ರೂಪಾಯಿ ಖರ್ಚಿಲ್ಲದೆ ಇರುವಂತಹ ಒಂದು ಫರ್ಟಿಲೈಸರ್ ಇದು. ಈ ಹಿಂದೆ ಇದರ liquidfertilizer ಕೂಡ ಹಾಕಿದ್ದೀನಿ ನಾನು. ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ ನೋಡಿ. ಹಾಗೆ ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ಇದನ್ನು ಹೇಗೆ ಮಾಡೋದು, ಹೇಗೆ ಹಾಕೋದು ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟೇ ಇಷ್ಟು ಹಾಕಿದ್ರಾಯಿತು, ಎಂಥ ಗಿಡದಲ್ಲಿ ಕೂಡ ಬೇಕಾದರೂ ಮೊಗ್ಗು ಬಿಡುತ್ತೆ, ಹೂವು ಹಾಕತ್ತೆ, ಹಾಗೆ ಎಲೆ ಕೂಡ ಹಚ್ಚ ಹಸಿರಾಗಿ ಕಾಣುತ್ತೆ. ಹಾಗೆ ನನ್ನ Nammis Hobbies YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಕೂಡ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಕಿ ನೋಟಿಫಿಕೇಷನ್ ನಿಮಗೆ ಮೊದಲೇ ಸಿಗುತ್ತೆ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಕಮೆಂಟ್ ಕೂಡ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಹಾಕಿದ ನಂತರ ಬಿಟ್ಟಿರುವಂತಹ ಮೊಗ್ಗುಗಳು ತುಂಬಾ ಚೆನ್ನಾಗಿ ಮೊಗ್ಗುಗಳು ಬಿಡುತ್ತೆ, ಗಿಡಗಳು ತುಂಬಾ ಹೆಲ್ದಿಯಾಗಿರುತ್ತೆ. ಅಂತಹ ಒಳ್ಳೆಯ ಒಂದು fertilizer ಇದು, ಡ್ರೈ ಫರ್ಟಿಲೈಸರು. ಬನ್ನಿ, ಅದನ್ನು ಮಾಡೋದು ಹೇಗೆ, ಹಾಕೋದು ಹೇಗೆ ಅನ್ನೋದು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹಿಂದೆ ಹಾಕಿರುವಂಥ ವಿಡಿಯೋಗಳಿಗೆ ಒಳ್ಳೆ ಕಮೆಂಟ್ ಹಾಕಿದ್ದೀರಿ. ಕೆಲವರು ಪದೇ ಪದೇ ಹೇಳಿದ್ದೇನೆ ಹೇಳ್ತಿದ್ದೀರಿ ಅಂತಿದ್ರೆ ನಿಮಗೆ ಬೋರಾಗಿದ್ದರೆ ಸಾರಿ, ಯಾಕಂದರೆ ಕೆಲವು ಸರ್ತಿ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಹೇಳಬೇಕಾಗತ್ತೆ, ಅದಕ್ಕೆ ರಿಪೀಟ್ ಆಗುತ್ತೆ ಕೆಲವು ಪದಗಳು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹಾಗೆಯೇ ಯಾವ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೋಡಿ, ಹಾಕಿದ ನಂತರ ಇದು ನೆಲದಲ್ಲಿ ನೆಟ್ಟಿರುವಂಥ ಗಿಡ, ಇದಕ್ಕೂ ಹಾಕ್ಬೋದು, ಪಾಟಲ್ಲಿ ನೆಟ್ಟಿರುವಂಥ ಗಿಡಕ್ಕೂ ಹಾಕ್ಬೋದು, ಯಾವ ಗಿಡಕ್ಕೂ ಕೂಡ ಹಾಕಿದರೂ ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇದರಲ್ಲಿ ತುಂಬಾ ಒಳ್ಳೆಯ ಪೊಟ್ಯಾಷಿಯಮ್ ಇದೆ, ಗಿಡಗಳಿಗಂತೂ ತುಂಬಾ ಒಳ್ಳೆಯ ಹೆಲ್ದಿನ ಕೊಡುತ್ತೆ, ಅಂದರೆ ಆರೋಗ್ಯಕರವಾಗಿರುವಂತಹ ಗಿಡನ ಕೊಡುತ್ತೆ. ಅಂದರೆ ಅಷ್ಟೊಂದು ಒಳ್ಳೆಯ fertilizer ಇದು. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳಿರೋದು. ನಾನು ಪಾಟಲ್ಲಿರೋ ಗಿಡಕ್ಕೂ ಹಾಕಿದ್ದೀನಿ, ನೆಲದಲ್ಲಿ ನೆಟ್ಟಿರುವಂಥ ಗಿಡಕ್ಕೂ ಹಾಕಿದ್ದೀನಿ. ಇದೇ fertilizer ನೋಡಿ, ಡ್ರೈ fertilizer ಇದು. ಇದನ್ನು ನೀವು ಒಂದು ಈ ಸ್ಪೂನಲ್ಲಿ ಒಂದು ಒಂದು ಸ್ಪೂನಷ್ಟು ಹಾಕಿದರೆ ಸಾಕು. ಪ್ರತಿಯೊಂದು ಗಿಡಕ್ಕೂ ಒಂದು ಸ್ಪೂನಷ್ಟೇ ಹಾಕಿದರೆ ಸಾಕಾಗತ್ತೆ. ತುಂಬಾ ಒಳ್ಳೆ ರಿಸಲ್ಟ್ ಕೂಡ ಕೊಡುತ್ತೆ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು, ಒಂದು ರೂಪಾಯಿ ಕೂಡ ಖರ್ಚಿಲ್ಲ ಅಂತಹ ಒಂದು fertilizer ಇದು. ಇದನ್ನು ಹಾಕೋದು ನೋಡಿ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಹಾಕೋದು ಅಂತ. ಸ್ವಲ್ಪನೇ ಸ್ವಲ್ಪ, ಅಂದರೆ ಒಂದು ಸ್ಪೂನಷ್ಟು ಹಾಕಿದರೆ ಸಾಕು, ಗಿಡ ತುಂಬಾ ಬೇಗ ಗ್ರೋ ಆಗುತ್ತೆ. ಹಾಗೆ ಒಳ್ಳೆ ಮೊಗ್ಗು ಕೂಡ ಕೂರುತ್ತೆ. ನೋಡಿ, ಅದು ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸಾಮಾನ್ಯವಾಗಿ ಬಾಳೆಹಣ್ಣಂತೂ ಮನೆಗೆ ತಂದೇ ತಂದಿರ್ತೀರಿ. ಬಾಳೆಹಣ್ಣು ತಿಂದ ನಂತರ ಅದನ್ನು ಸಿಪ್ಪೆನ ಬಿಸಾಡ್ತೀರಿ. ಕೆಲವು ಗೊಬ್ಬರ ಮಾಡ್ತಾರೆ ಕೆಲವರು, ಆದರೆ ಅದರೊಳಗೆ ಸುಮ್ಮನೆ ಹೂವಿನ ಗಿಡದ ಬುಡಕ್ಕೆಲ್ಲ ಹಾಕಿರ್ತಾರೆ ಅಷ್ಟೇ. ಅದು ಸುಮ್ಮನೆ ಹಾಕ್ಲಿಕ್ಕಿಂತ ಇದನ್ನು ಒಳ್ಳೆ fertilizer ಮಾಡ್ಬೋದು. ಈ ಹಿಂದೆ ನಾನು liquidfertilizer ಕೂಡ ಮಾಡಿದ್ದೆ ಇದರದ್ದು.
ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ, ನೋಡದೇ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ ನೋಡಿ. ನೀವು ಯಾವ ಬಾಳೆಹಣ್ಣಾದ್ರು ತಿನ್ ತಂದಿರಿ ತಿನ್ನಿ, ಅದರ ಸಿಪ್ಪೆನ ಈ ರೀತಿ ಸ್ಟಾಕ್ ಮಾಡಿಟ್ಕೊಂಡು ಕಪ್ಪಾದರೂ ಪರವಾಗಿಲ್ಲ, ಅದನ್ನು ಒಣಗಿಸ್ಬೇಕು. ಒಣಗಿಸೋದ್ರಿಂದ ಒಳ್ಳೆಯ ಗೊಬ್ಬರ ತಯಾರಾಗುತ್ತೆ. ಹಾಗೆಯೇ ಇನ್ನೊಂದೇನು ಅಂದರೆ, ಬಾಳೆಹಣ್ಣಿನಲ್ಲಿ ತುಂಬಾ ಪೊಟ್ಯಾಷಿಯಮ್ ಇರೋದ್ರಿಂದ ಗಿಡಗಳ ಬೇರಿಗೆ ತುಂಬಾ ಒಳ್ಳೆಯದು. ಬೇರು ತುಂಬ ಗಟ್ಟಿಮುಟ್ಟಾಗಿರುತ್ತೆ, ಹಾಗೆ ಹೂವು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಸಿಪ್ಪೆಗಳನ್ನೆಲ್ಲ ಈ ರೀತಿ ಒಂದು ಕತ್ರಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಎಲ್ಲ ಸಿಪ್ಪೆಗಳನ್ನು ನಿಮಗೆ ಎಷ್ಟು ತುಂಬ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಬೇಗನೆ ಒಣಗುತ್ತೆ. ಒಂದು ಎರಡು ದಿನ ಅಥವಾ ಮೂರು ದಿನದಲ್ಲಿ ಫುಲ್ಲು ಡ್ರೈ ಆಗುತ್ತೆ. ತುಂಬಾ ಬಿಸಿಲಿದ್ದರೆ ಒಂದೆರಡು ದಿನ ಸಾಕು ಇದು ಡ್ರೈ ಆಗಲಿಕ್ಕೆ, ಬೇಗನೆ ಡ್ರೈ ಆಗುತ್ತೆ. ಇದರ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಗಿಡಕ್ಕೆ. ಅದನ್ನು ಕೂಡ ಮಾಡಿ ಹಾಕ್ಬೋದು. ಹೇಗೆ ಮಾಡೋದನ್ನೋ ವಿಡಿಯೋ ಕೂಡ ನನ್ನ ಚಾನಲ್ ಇದೆ ಚಾನಲಲ್ಲಿದೆ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ ನೀವು. ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಸಣ್ಣ ಸಣ್ಣದಾದರೆ ತುಂಬ ಒಳ್ಳೆಯದು, ಬೇಗನೆ ಒಣಗುತ್ತೆ. ದೊಡ್ಡದಾದರೆ ಒಂದು ನಾಲ್ಕೈದು ದಿನ ಹಿಡಿಯುತ್ತೆ. ಅದಕ್ಕೋಸ್ಕರ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡಿಟ್ಕೊಂಡು ಇದನ್ನು ಬಿಸಿಲಲ್ಲಿ ಒಣಗಿಸಿದ್ರಾಯ್ತು. ಒಂದು ಎರಡು ಅಥವಾ ಮೂರು ದಿನ ಒಣಗಿಸಿದ್ರೆ ಸಾಕು. ಅಷ್ಟೊಂದು ತುಂಬ ಬಿಸಿಲಿದ್ದಾಗ ಎರಡು ದಿನ ಸಾಕಾಗುತ್ತೆ. ಚೆನ್ನಾಗಿ ಇದನ್ನು ಡ್ರೈ ಗಟ್ಟಿಯಾಗಿ, ಅಂದರೆ ಅದು ಮುರಿದ್ರೆ ಶಬ್ದ ಆಗಬೇಕು, ಅಷ್ಟೊಂದು ಗಟ್ಟಿಯಾಗಿ ಒಣಗಬೇಕು, ಅಷ್ಟು ಡ್ರೈ ಆಗಬೇಕು. ಅದು ನೀರಿನ ಅಂಶ ಪೂರ್ತಿ ಡ್ರೈ ಆಗಬೇಕು. ಆ ರೀತಿ ಇದನ್ನು ಒಣಗಿಸ್ಕೊಳ್ಬೇಕಾಗತ್ತೆ. ಹಾಗೆ ನಾನು ಹಿಂದೆ ತುಂಬಾ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಿದ್ದೀನಿ. ನರ್ಸ್ ಇದ್ರದ್ದು gardening ವಿಡಿಯೋಗಳೆಲ್ಲ ಹಾಕಿದ್ದೀನಿ, garden tips ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ. ನೋಡದೇ ಇದ್ದವರು ನೋಡಿ ನೋಡಿ. ಈ ರೀತಿ ಒಣಗಿಸ್ಕೊಂಡ್ರೆ ಆಯಿತು. ತುಂಬಾ ಗಟ್ಟಿಯಾಗಿರುತ್ತೆ ಇದು, ತುಂಬ ಗಟ್ಟಿಯಾಗಿರುತ್ತೆ. ಅಷ್ಟು ಗಟ್ಟಿ ಆದಮೇಲೆ ಇದನ್ನು ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡ್ರಾಯ್ತು. ಇಲ್ಲ ಹೀಗೂ ಕೂಡ ಹಾಕ್ಬೋದು, ಆದರೆ ಸ್ವಲ್ಪ ರಿಸಲ್ಟು ತಡವಾಗಿ ಸಿಗುತ್ತೆ. ನಾವು ಪುಡಿ ಮಾಡಿ ಹಾಕೋದ್ರಿಂದ ಬೇಗನೆ ರಿಸಲ್ಟು ಸಿಗೋದ್ರಿಂದ ಇದನ್ನು ಪುಡಿ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ತುಂಬಾ ಸ್ಟ್ರಾಂಗ್ ಆಗಿದೆ, ಅಂದರೆ ಗಟ್ಟಿಯಾಗಿದೆ. ಮುರಿದ್ರೆ ಸಹ ಪುಡಿಯಾಗೋಷ್ಟು ಗಟ್ಟಿಯಾಗಿದೆ. ಈ ರೀತಿ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಅಂದರೆ ಒಣಗಿಸ್ಕೊಳ್ಬೇಕು. ಇದನ್ನು ನಾವೀಗ ಮಾಮೂಲಿ ನಾವು ಯಾವುದಂದರೆ ಮೆಣಸಿನ ಪುಡಿ ಅಥವಾ ಕೊತ್ತಂಬರಿ ಪುಡಿ ಇದೆ, ಕಷಾಯ ಪುಡಿ ಆ ಥರ ಎಲ್ಲ ಮಾಡ್ಕೊಳ್ತೀವಲ್ಲ, ಹಾಗೇ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಂಡ್ರಾಯ್ತು. ತುಂಬಾ ನೈಸಾಗಿರುವಂಥ ಪುಡಿ ಏನೂ ಬೇಕಾಗಲಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ತೊಂದರೆ ಇಲ್ಲ. ಗಿಡದ ಬುಡಕ್ಕೆ ಹಾಕೋದ್ರಿಂದ ಏನೂ ತೊಂದರೆ ಆಗಲ್ಲ. ಇದನ್ನು ಈಗ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಹಾಗೆಯೇ ಹೊಸಬರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಒಳ್ಳೊಳ್ಳೆ ವೀಡಿಯೋಗಳಿದೆ. ಹಾಗೆ ಕಮೆಂಟ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ. ಹಾಗೆ ಆದಷ್ಟು ವೀಡಿಯೋಗಳನ್ನು gardening ಆಸಕ್ತಿ ಇರೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮಿಕ್ಸಿ ಜಾರಿಗೆ ಎಷ್ಟು ಬೇಕೋ ಅಷ್ಟು ಬೇಕಾದರೂ ಹಾಕ್ಕೊಳ್ಬೋದು. ಬೇಗನೆ ಪುಡಿ ಆಗುತ್ತೆ, ತುಂಬಾ ಡ್ರೈ ಆಗಿರೋದ್ರಿಂದ ಬೇಗನೆ ಪುಡಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕೂಡ ಬೇಕಾದರೂ ಪೌಡರ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಒಂದೇ ಸತಿ ಹಾಕ್ಕೊಂಡು ಕೂಡ ಪೌಡ್ರನ್ನು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಪೌಡರ್ ಮಾಡಿಕೊಂಡ್ರೆ ಆಯಿತು. ತುಂಬಾ ನುಣ್ಣಗೇನೂ ಬೇಕಾಗಲಿಲ್ಲ, ತರಿ ತರಿಯಾಗಿದ್ದರೆ ಸಾಕು. ಇದನ್ನು ನಾವು ಗಿಡದ ಬುಡಕ್ಕೆ ಹಾಕ್ಬೋದು. ಈ ಪುಡಿನ ಒಂದು ಡಬ್ಬಿಯೊಳಗೆ ಅಥವಾ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಆದರೂ ಹಾಕಿಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆವಾಗ ಅದನ್ನು ಹಾಕ್ಬೋದು. ತಿಂಗಳಲ್ಲಿ ಒಂದು ಸತಿ ಕೊಟ್ಟರೂ ಸಾಕಾಗುತ್ತೆ, ಇಲ್ಲ ಎರಡು ಸತಿ ಕೊಟ್ಟರೂ ಆಗುತ್ತೆ. ನೀವು ಬಾಳೆಹಣ್ಣು ಯಥೇಚ್ಛವಾಗಿ ಸಿಕ್ಕಿದಾಗ ಸುಮ್ಮನೆ ಸಿಪ್ಪೆನ ಬಿಸಾಡಬೇಡಿ, ಎಲ್ಲ ಸಿಪ್ಪೆನೂ ಕಲೆಕ್ಟ್ ಮಾಡಿ ಈ ರೀತಿ ಒಣಗಿಸಿಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಪೌಡರ್ ಮಾಡಿಕೊಂಡು ಅದನ್ನು ಗಿಡಗಳಿಗೆ ಯೂಸ್ ಮಾಡ್ಬೋದು. ಒಂದೇ ಒಂದು ಸ್ಪೂನ್ ಹಾಕಿದರೆ ತುಂಬಾ ಒಳ್ಳೆಯ ರಿಸಲ್ಟ್ ಕೂಡ ಸಿಗುತ್ತೆ. ಮಗುಗಳು ಹಾಗೆ ಗಿಡಗಳಿಗೆ ತುಂಬಾ ಪೊಟ್ಯಾಷಿಯಮ್ ಕೂಡ ಸಿಗುತ್ತೆ. ಮತ್ತು ಇನ್ನು ನೀವು ಕೇಳ್ಬೋದು, ಇದನ್ನು ಸ್ವಲ್ಪ ಸ್ವೀಟ್ ಅಂಶ ಇರೋದ್ರಿಂದ ಇರುವೆ ಏನಾದರೂ ಬರ್ಬೋದಾ ಅಂತ ಕೆಲವರಿಗೆ ಡೌಟ್ ಇರ್ಬೋದು. ಇಲ್ಲ, ಇರುವೆ ಬರದೇ ಇರೋ ಹಾಗೆ ಕೂಡ ನಾನು ಬೇರೆ ಇನ್ನೊಂದು ಇರುವೆಗಳು ಬರದೇ ಇರೋ ಹಾಗೆ ಯಾವ ಕೀ ಕೀಟನಾಶಕ ಅಂದ್ರೇ ಇರುವೆಗಳು ಮತ್ತು ಏನಾದರೂ ಹುಳಗಳು ಸಿಹಿಗೋಸ್ಕರ ಹೆಚ್ಚಾಗಿ ಬರೋದೇ ಇರುವೆ, ಅದರ ಬರದೇ ಇರೋ ಹಾಗೆ ನಾನು ಒಂದು ವಿಡಿಯೋನ ಸದ್ಯದಲ್ಲೇ ಮಾಡಿ ಹಾಕ್ತಾ ಇದ್ದೀನಿ. ಅದು ಕೂಡ ತುಂಬಾ ಹೋಮ್ ಮೇಡು, ಮನೆಯಲ್ಲೇ ಮಾಡಿ ಹಾಕುವಂಥದ್ದು ಒಂದು ಇದು. ಅದು ಎಂತಂದರೆ ಕೆಮಿಕಲ್ ಇಲ್ಲದೆ ಇರುವಂತಹ ಒಂದು ಇರುವೆಗಳನ್ನೆಲ್ಲ ಕೊಲ್ಲುವಂತಹದ್ದು, ಅಂದರೆ ಇರುವೆಗಳು ಹತ್ತಿರ ಬರಲೇಬಾರ್ದು ಅನ್ನೋ ಥರದಲ್ಲಿ ಅದನ್ನು ರೆಡಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯ ಮೆಥಡ್ ಅದು. ಅದನ್ನು ಕೂಡ ತೋರಿಸ್ತೀನಿ. ಈಗ ನೋಡಿ, ನಾನು ಪಾಟಲ್ಲಿರುವಂಥ ಗಿಡಕ್ಕೆ ಹಾಕ್ಕೊಂಡೆ. ಹಾಗೆಯೇ ನೆಲದಲ್ಲಿ ನೆಟ್ಟಿರುವಂಥ ಗಿಡಕ್ಕೆ ಸ್ವಲ್ಪ ಇದನ್ನು ಬುಡದಲ್ಲಿ ಸ್ವಲ್ಪ ಮಣ್ಣುಗಳನ್ನು ಹರಡ್ಕೊಂಡು ಹಾಕಿದರೆ ಒಳ್ಳೆಯದು. ಯಾಕಂದರೆ ಮೇಲ್ಭಾಗದಲ್ಲಿ ಹಾಕಿದರೆ ಇರುವೆಗಳು ಬೇಗ ಬರುತ್ತೆ ಅಂತ ಸ್ವಲ್ಪ ಮಣ್ಣನ್ನು ಹರಡ್ಕೊಂಡು ಹಾಕಿದರೆ ಇರುವೆಗಳು ಹೋಗುತ್ತೆ, ಹೋಗಲ್ಲ ಅಂತ ಅಲ್ಲ. ಆದರೆ ಇರುವೆಗಳನ್ನು ಹೇಗೆ ತಡೆಗಟ್ಬೋದು ಅನ್ನೋದು ಕೂಡ ನಾನು ಒಂದು ಕೆಮಿಕಲ್ ಮುಕ್ತವಾಗಿರುವಂತಹ ಒಂದು ಹೇಳ್ಕೊಡ್ತೇನೆ. ಯಾವ ಥರ ಇರುವೆಗಳನ್ನು ಅಥವಾ ಹುಳಗಳನ್ನೆಲ್ಲ ಕೀಟನಾಶಕ ಅಂತಲೇ ಹೇಳ್ಬೋದು, ಅದನ್ನು ಅದನ್ನು ಹೇಗೆ ರೆಡಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇದು ಕೂಡ ಒಂದು ಸ್ಪೂನ್ ಹಾಕಿದರೆ ಆಯಿತು. ನಾನು ಈ ರೀತಿ ಪದೇ ಪದೇ ಹೇಳೋದ್ರಿಂದ ಕೆಲವರಿಗೆ ಏನು ಅನಿಸುತ್ತೆ, ಪದೇ ಪದೇ ಹೇಳ್ತಿದ್ದಾರೆ ಅಂತ ಬೋರ್ ಅನಿಸುತ್ತೆ ಅಷ್ಟೇ. ನೋಡಿ, ಈ ರೀತಿ ಹಾಕಿದ ಮೇಲೆ ಮಣ್ಣನ್ನು ಮುಚ್ಚಿದ್ರಾಯಿತು, ಇರುವೆಗಳು ಬರಲ್ಲ. ಈ ಥರ ಮಣ್ಣನ್ನು ಮುಚ್ಚಿದ್ರಾಯಿತು. ಪ್ರತಿ ಒಂದು ಗಿಡಕ್ಕೂ ಈ ರೀತಿಯೇ ಮಾಡ್ಕೊಂಡ್ರಾಯ್ತು. ಮಣ್ಣನ್ನು ಸ್ವಲ್ಪ ಹರಡ್ಕೊಂಡು ಈ ರೀತಿ ಹಾಕಿದ್ರಾಯಿತು. ನಂತರ ನೀವು ನೆಕ್ಸ್ಟ್ ದಿನ ಇದಕ್ಕೆ ನೀರನ್ನು ಕೊಡ್ಬೋದು. ನೀವು ಯಾವುದೇ ಫರ್ಟಿಲೈಸರು ಹಾಕೋದಿದ್ದರೆ ಒಂದು ನಿಮಗೆ ಟಿಪ್ಸನ್ನು ಹೇಳ್ತೀನಿ. ಯಾವುದೇ ಫರ್ಟಿಲೈಸರ್ ಹಾಕೋದಿದ್ದರೆ ನೀವು ಸಂಜೆ ಹೊತ್ತಲ್ಲಿ ಹಾಕಿದರೆ ತುಂಬಾ ಒಳ್ಳೆಯದು. ಬಿಸಿಲು ಹೊತ್ತಲ್ಲಿ ಹಾಕಿದರೆ ಏನಾಗುತ್ತೆ, ಬೇಗನೆ ಡ್ರೈ ಆಗಿ ಹೋಗುತ್ತೆ.
ಸಂಜೆ ಹೊತ್ತಲ್ಲಿ ಹಾಕಿ ನೆಕ್ಸ್ಟ್ ದಿನ ಸ್ವಲ್ಪ ನೀರನ್ನು ಕೊಟ್ಟರೆ ಆಯಿತು, ತುಂಬ ಬೇಗನೆ ಗಿಡಗಳು ಗ್ರೋ ಆಗುತ್ತೆ. ಹಾಗೆ ನಾನು ಪ್ರತಿಯೊಂದು ಗಿಡಗಳ ಬುಡಕ್ಕೂ ಈ ರೀತಿ ಮಣ್ಣನ್ನು ಸ್ವಲ್ಪ ಸಡಿಲ ಮಾಡಿಕೊಂಡು ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ನನ್ನ ಚಾನಲ್ನಲ್ಲಿ ತುಂಬಾ ಒಳ್ಳೊಳ್ಳೆ garden tips ವಿಡಿಯೋಗಳಿದೆ. ಯಾವ್ಯಾವ ಫರ್ಟಿಲೈಸರ್ ಹಾಕಬೇಕು, ಯಾವ್ಯಾವ ಲಿಕ್ವಿಡ್ ಫರ್ಟಿಲೈಸರು, ಡ್ರೈ ಫರ್ಟಿಲೈಸರು ಎಲ್ಲದರ ವಿಡಿಯೋಗಳು ಇದೆ. ಹಾಗೆ ಗಿಡಗಳನ್ನು ಕೇರಿಂಗ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ಇದೆ. ಹೆಚ್ಚಾಗಿ ನನ್ನ ಗಾರ್ಡನಲ್ಲಿ ನಾನು ದಾಸವಾಳನೇ ನೆಟ್ಟಿರೋದ್ರಿಂದ ಅದ್ರ ಬಗ್ಗೆನೇ ಜಾಸ್ತಿ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಮುಂದಿನ ದಿನದಲ್ಲಿ ಬೇರೆ ಗಿಡಗಳ ಬಗ್ಗೆ ಕೂಡ ವಿಡಿಯೋನ ಮಾಡ್ತಾಯಿದ್ದೀನಿ, ಅದು ಕೂಡ ಹಾಕ್ತೀನಿ. Thank you so much.